ಓಂ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ. ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನಿಶ್ಚರಾಯ ನಮಃ. ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ Dr Pandit Sri Sidhant Arun Sharma Guruji. ವಿಶೇಷವಾಗಿ ಈ ಸಂಚಿಕೆಯಲ್ಲಿ ನಾವು ವೃಷಭ ರಾಶಿಯ ಫೆಬ್ರವರಿ ಮಾಸದ ಮಾಸ ಭವಿಷ್ಯವನ್ನು ನೋಡೋಣ. ವಿಶೇಷವಾಗಿ ಹೇಳೋದೇನಪ್ಪ ಅಂದರೆ, ಈ ಒಂದು ಫೆಬ್ರವರಿ ಮಾಸದಲ್ಲಿ ವೃಷಭ ರಾಶಿಯವರಿಗೆ ವಿಶೇಷವಾದಂತಹ ಒಂದು ಆಪರ್ಚುನಿಟಿಗಳು ಸಿಗ್ತಾ ಹೋಗುತ್ತೆ ಅವರ ಕೆಲಸ ಕಾರ್ಯಗಳಲ್ಲಿ. ಯಾರು ಒಂದು ಉದ್ಯೋಗಕ್ಕೆ ಹುಡುಕ್ತಾ ಇರ್ತೀರಿ, ಯಾರು ಉದ್ಯೋಗಕ್ಕೋಸ್ಕರ ಒಂದು ತುಂಬಾ ಕಷ್ಟಪಡ್ತಾ ಇರ್ತೀರಿ, ಅವ್ರಿಗೆ ಉದ್ಯೋಗ ಸಿಗುವಂತಹ ಒಂದು ಕೆಲಸ ಸಿಗುತ್ತೆ. ಅವ್ರಿಗೊಂದು ಉತ್ತಮವಾದಂತಹ ಕೆಲಸ ಸಿಗುವಂತಹ ಒಂದು ಮಾಸವಾಗಿರುತ್ತೆ. ಮತ್ತು ವಿಶೇಷವಾಗಿ ನಾನು ಏನಪ್ಪ ಹೇಳೋದಂದರೆ, ವೃಷಭ ರಾಶಿಯವರು ಆದಷ್ಟು ಸಹಿತ ಅವರ ಕುಲದೇವತೆಯ ಒಂದು ಆರಾಧನೆಯನ್ನು ಮಾಡ್ಕೊಳ್ಳಿ. ಮತ್ತು ಶಿಕ್ಷ ಶೈಕ್ಷಣಿಕ ಜೀವನದಲ್ಲಿದ್ದವ್ರಿಗೆ ಅವ್ರಿಗೆ ಒಂದು ಉತ್ತಮವಾದಂಥ ಪ್ರಬಲತೆಗಳು ಸಿಗ್ತಾ ಹೋಗುತ್ತೆ. ಮತ್ತು ರೈತರಿಗೆ ಹೆಚ್ಚು ಲಾಭವನ್ನು ಕೊಡುವಂತಹ ಮಾಸ ಈ ಮಾಸವಾಗಿರುತ್ತೆ ಫೆಬ್ರವರಿ ಮಾಸ ವೃಷಭ ರಾಶಿಯವರಿಗೆ. ಮತ್ತು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಕೆಲವೊಂದು ಸತಿ ಅವರು ಎಡವಟ್ಟುಗಳನ್ನು ಮಾಡ್ಕೊಳ್ತಾ ಇರ್ತೀರಿ. ತಮ್ಮ ಒಂದು ತಪ್ಪನ್ನು ತಾವು ಸ್ವಲ್ಪ ಅರ್ಥಕೊಂಡು ಅದರ ಬಗ್ಗೆ ಸ್ವಲ್ಪ ಹೆಚ್ಚು ಒಂದು ಕಾಳಜಿಯನ್ನು ವಹಿಸಿದ್ರೆ ಅದು ಹೆಚ್ಚು ಹೆಚ್ಚಾಗಿ ತಮಗೆ ಪ್ರಾಬಲ್ಯತೆಯನ್ನು ತಂದುಕೊಡುತ್ತೆ. ಮತ್ತು ವಿಶೇಷವಾಗಿ ವೃಷಭ ರಾಶಿಯ ರಾಜಕಾರಣಿಯ ಒಂದು ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಅವ್ರಿಗೆ ಸ್ವಲ್ಪ ಮಾತಿನ ಚಕಮಕಿಯಲ್ಲಿ ಕೆಲವೊಂದು ಒಳ ಜಗಳಗಳಾಗುವಂಥದ್ದು, ಕೋಲ್ಡ್ ವಾರ್ಗಳು ನಡೆಯುವಂತಹ ಸಾಧ್ಯತೆಗಳು ಅವರ ಒಂದು ವಿಚಾರದಲ್ಲಿ ನಡೀತಾ ಇರುತ್ತೆ. ಅವರು ಸ್ವಲ್ಪ ತುಂಬ ಜಾಗೃತಿಯಾಗಿ ಹೆಚ್ಚು ಹೆಚ್ಚಾಗಿ ಅವರು ಸ್ವಲ್ಪ ಗಮನವನ್ನು ಕೊಡಬೇಕಾಗುತ್ತೆ ಆ ಒಂದು ವಿಚಾರದಲ್ಲಿ. ಮತ್ತು ಚಲನಚಿತ್ರ ನಟ ನಟಿಯರಿಗೆ ಸ್ವಲ್ಪ ಅವರ ಅವಕಾಶಗಳು ತಪ್ಪು ಹೋಗುವಂತಹ ಒಂದು ಸಾಧ್ಯತೆಗಳು ಕಂಡು ಬರ್ತಾ ಇದೆ. ವಿದ್ಯಾರ್ಥಿಗಳಿಗೆ ಹೆಚ್ಚು ಲಾಭವಾಗುವಂಥದ್ದು ಮತ್ತು ವಿದ್ಯಾರ್ಜನೆಗೆ ಕೆಲವೊಂದು ಬೆಳವಣಿಗೆಗಳನ್ನು ಮಾಡಿಕೊಳ್ಳುವಂಥದ್ದು, ಉನ್ನತ ಕ್ಷೇತ್ರಗಳಿಗೆ ಹೋಗೋರ್ಗಾಗಿರ್ಬೋದು, ವಿದೇಶ ಪಯಣವನ್ನು ಮಾಡೋರ್ಗಾಗಿರ್ಬೋದು, ವೃಷಭ ರಾಶಿಯವರಿಗೆ ಹೆಚ್ಚು ಒಂದು ಲಾಭಗಳು ಫೆಬ್ರವರಿ ಮಾಸದಲ್ಲಿ ಕಂಡು ಬರುತ್ತೆ. ಮತ್ತು ಅತಿ ಉತ್ತಮವಾದಂತಹ ಡಿಸಿಷನ್ಗಳನ್ನು ತೆಗೆದುಕೊಳ್ಳುವಂತಹ ಮಾಸ ಫೆಬ್ರವರಿ ಮಾಸವಾಗಿರುತ್ತೆ ವೃಷಭ ರಾಶಿಯವರಿಗೆ ಅಂತ ಹೇಳ್ಬೋದು. ಮತ್ತು ತಾವು ಏನಾದರೂ ಒಂದು ಕೆಲಸಗಳನ್ನು ಮಾಡಬೇಕಾದ್ರೆ ತಮ್ಮ ಒಂದು ಹಿರಿಯರ ಸಲಹೆಗಳನ್ನು ತೆಗೆದುಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ ವೃಷಭ ರಾಶಿಯವರು. ಅವರ ಹಿರಿಯರ ಒಂದು ಮಾತೃ ಪಿತೃರ ಆಗಿರ್ಬೋದು, ಅವರ ಒಂದು ಸಲಹೆಗಳು ತೆಗೆದುಕೊಳ್ಬೋದು. ಮತ್ತು ಆಧ್ಯಾತ್ಮಿಕ ಗುರುಗಳನ್ನು ಭೇಟಿಯನ್ನು ಮಾಡುವಂತಹ ಒಂದು ಅವಕಾಶಗಳು ಅವ್ರಿಗೆ ಸಿಗುತ್ತೆ. ತೀರ್ಥಕ್ಷೇತ್ರಗಳಿಗೆ ಭೇಟಿಯನ್ನು ಮಾಡುವಂತಹ ಅವಕಾಶಗಳು ಅವ್ರಿಗೆ ಸಿಗುತ್ತೆ. ಮತ್ತು ಒಟ್ಟಾರೆಯಾಗಿ ನಾನು ಹೇಳೋದಾದರೆ ಫೆಬ್ರವರಿ ಮಾಸದಲ್ಲಿ ವೃಷಭ ರಾಶಿಯವರು ಆದಷ್ಟು ಸಹಿತ ಅವರ ಒಂದು ವರ್ಕಿಂಗಲ್ಲಿ, ಅವರ ಒಂದು ಕರ್ತವ್ಯಗಳಲ್ಲಿ ಹೆಚ್ಚಿನ ಒಂದು ಬಲವನ್ನು ಅವರು ಅನುಭವಿಸ್ತಾರೆ. ಅಂದರೆ ಪರಿಶ್ರಮಕ್ಕೆ ತಕ್ಕ ಫಲ ಅಂತ ನಾನು ಹೇಳ್ಬೋದು. ಅವರ ಒಂದು ಪರಿಶ್ರಮಕ್ಕೆ ತಕ್ಕ ಫಲಗಳು ಸಿಗ್ತಾ ಹೋಗುತ್ತೆ ಅಂತ ನಾನು ಹೇಳ್ಬೋದು ವೃಷಭ ರಾಶಿಯವರಿಗೆ. ಮತ್ತು ವಿಶೇಷವಾಗಿ ನಾನು ಹೇಳೋದೇನಪ್ಪ ಅಂದರೆ, ಈ ಒಂದು ವೃಷಭ ರಾಶಿಯಲ್ಲಿ ಆದಷ್ಟು ಸಹಿತ ಅವರು ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಯಾಕೆಂದರೆ ಅವರ ಕೋಪದಿಂದ ಮೂಗು ಮೂಗನ್ನು ಕುಯ್ದುಕೊಂಡ್ರೆ ಮತ್ತೆ ಅದನ್ನು ಮೂಗನ್ನು ಜೋಡ್ಸೋಕ್ಕಾಗಲ್ಲ. ಅವರು ಆತುರದ ಡಿಸಿಷನ್ಗಳನ್ನು ಮಾಡಿಕೊಂಡು ಕೋಪದಿಂದ ಅವರ ಅತ್ಯುತ್ತಮವಾದಂತಹ ಘಟಕಗಳನ್ನು ಅವರು ತಪ್ಪುಕೊಳ್ಳುವಂತಹ ಕೆಲವೊಂದು ವಿಚಾರಗಳು ಕಂಡು ಬರುತ್ತೆ ನನ್ನ ಪ್ರೀತಿಯ ವೀಕ್ಷಕರೇ. ಅಂದರೆ ಯಾವುದಾದ್ರೂ ಒಂದು ಅಭಿವೃದ್ಧಿ ಆಗುವಂಥ ಕಾರ್ಯದಲ್ಲಿ ಅವರ ಕೋಪಕ್ಕೆ ಅವರ ಬುದ್ಧಿಯನ್ನು ಕೊಟ್ಟು ಅದನ್ನು ಅವರು ಎಡವಟ್ಟುಗಳನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿ ಜಾಸ್ತಿ ಬರುತ್ತೆ ನನ್ನ ಪ್ರೀತಿಯ ವೀಕ್ಷಕರೇ. ಆದಷ್ಟು ಸಹಿತ ಆ ವಿಚಾರದಲ್ಲಿ ಸ್ವಲ್ಪ ಗಮನವನ್ನು ತಾವು ಹರಿಸುವಂಥದ್ದು ತುಂಬ ಉತ್ತಮವಾಗಿರುತ್ತೆ ಅಂತ ನಾನು ಹೇಳ್ಬೋದು ನನ್ನ ಪ್ರೀತಿಯ ವೀಕ್ಷಕರೇ. ಮತ್ತು ವಿಶೇಷವಾಗಿ ಈ ಒಂದು ಫೆಬ್ರವರಿ ಮಾಸದಲ್ಲಿ ತಾವು ಉತ್ತರ ದಿಕ್ಕನ್ನು ತಾವು ಆಯ್ಕೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀಲಿ ಬಣ್ಣ ಅಥವಾ ಶ್ವೇತ ಬಣ್ಣವನ್ನು ತಾವು ಧಾರಣೆ ಮಾಡೋದು ತುಂಬಾ ಉತ್ತಮವಾಗಿರುತ್ತೆ. ಮತ್ತು ವಿಶೇಷವಾಗಿ ತಮ್ಮ ಅದೃಷ್ಟ ಸಂಖ್ಯೆಯಾಗಿ ಎರಡು ಅಥವಾ ನಾಲ್ಕನ್ನು ತಾವು ಆಯ್ಕೆಯನ್ನು ಮಾಡ್ಕೊಳ್ಳಿ. ಮತ್ತು ಈ ಒಂದು ಮಾಸದಲ್ಲಿ ತಾವು ಹನುಮನ ಒಂದು ಧ್ಯಾನವನ್ನು ಮಾಡುವಂಥದ್ದು ಅತಿ ಅತಿ ಮುಖ್ಯವಾಗಿರುತ್ತೆ ನನ್ನ ಪ್ರೀತಿಯ ವೀಕ್ಷಕರೇ. ಓಂ ಹಂ ಹನುಮತೇ ನಮಃ ಅನ್ನುವಂತಹ ಮಂತ್ರವನ್ನು, ಈ ಒಂದು ಬೀಜಾಕ್ಷರಿ ಮಂತ್ರ ಓಂ ಹಂ ಹನುಮತೆ ನಮಃ ಅನ್ನುವಂಥ ಬೀಜಾಕ್ಷರಿ ಮಂತ್ರವನ್ನು ತಾವು ನೂರ ಎಂಟು ಬಾರಿ ಪಠಣೆಯನ್ನು ಮಾಡಿ, ವಿತ್ ಹನುಮಾನ್ ಚಾಲೀಸನ್ನು ಸಹಿತ ಪಠಣೆಯನ್ನು ಮಾಡಿ ತಾವು ಮುಂದಿನ ಒಂದು ಕಾರ್ಯಗಳಿಗೆ ಹೋಗೋದ್ರಿಂದ ಈ ಫೆಬ್ರವರಿ ಮಾಸದಲ್ಲಿ ಅತಿ ಉತ್ತಮವಾದಂಥ ಪ್ರವೃತ್ತಿ ಬೆಳವಣಿಗೆ ತಮಗೆ ಸಿಗುತ್ತೆ ನನ್ನ ಪ್ರೀತಿಯ ವೀಕ್ಷಕರೇ. ಆದಷ್ಟು ಸಹಿತ ತಾವು ಕ್ರೋಧವನ್ನು ಕಡಿಮೆ ಮಾಡಿಕೊಳ್ಳಿ. ಶಾಂತಿ ಮನೋಭಾವವನ್ನು ತಾವು ಎಲ್ಲಿ ಹೊಂದಿರ್ತೀರಿ ಅಲ್ಲಿ ತಮಗೆ ಅತಿ ಹೆಚ್ಚು ಲಾಭಗಳು ಕಂಡು ಬರ್ತಾ ಹೋಗುತ್ತೆ ನನ್ನ ಪ್ರೀತಿಯ ವೀಕ್ಷಕರೇ. ವಿಶೇಷವಾಗಿ ನಾನು ಹೇಳೋದೇನಪ್ಪ ಅಂದರೆ, ಸಾಧ್ಯವಾದಷ್ಟು ಸಹಿತ ತಮ್ಮ ತನವನ್ನು ತಾವೆಲ್ಲೂ ಬಿಟ್ಕೊಡ್ಬೇಡಿ. ಯಾಕಂದರೆ ತಮಗೆ ಕೆಲವೊಂದು ಮೋಸಗಳಾಗುವಂಥ ಸಾಧ್ಯತೆಗಳು ಬರ್ತಾ ಇದೆ, ತಾವು ಜಾಗೃತಿಯಾಗಿರಬೇಕು ಅಂತ ಹೇಳ್ಬೋದು. ಮತ್ತು ವಿಶೇಷವಾಗಿ ತಾವು ಹನುಮನ ಧ್ಯಾನವನ್ನು ಮಾಡುವಂಥದ್ದು ಅತಿ ಉತ್ತಮ ಅಂತ ಹೇಳ್ತಾ ಈ ಒಂದು ಮಾಸ ಭವಿಷ್ಯವನ್ನು ನಾನಿವತ್ತಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸರ್ವಮಂಗಳಾನಿ ಭವಂತು.